ಎಲ್ಲ ನನ್ನ ಕನ್ನಡಿಗರಿಗೆ ಇವತ್ತೊಂದು ಬಹಳ ನವಿನ ಸಂಗತಿಯನ್ನು ನಿಮ್ಮ ಜೊತೆ ಹಂಚ್ಕೊಂತ ಇದ್ದೀನಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಒಟ್ಟಾರೆ ಕರ್ನಾಟಕದ ಕನ್ನಡಿಗರು ನಾವೆಲ್ಲ ಸಂತೋಷವಾಗಿ ಆಚರಿಸ್ಬೇಕು ನಾವು ಮತ ಕೊಟ್ಟಂಥ ನಮ್ಮ ಮತವನ್ನು ಪಡೆದಂಥ ಸರ್ಕಾರವನ್ನು ರಚನೆ ಮಾಡಿದಂಥ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ಬಾರಿ ರಾಜ್ಯೋತ್ಸವಕ್ಕೆ ಲೈಟ್ ಬಿಟ್ಟು ಶೃಂಗಾರ ಮಾಡೋರು ವಿಧಾನಸೌಧನ ಬಾವುಟಗಳನ್ನ ಕಟ್ಟಂಥವ್ರು ಎಂಥ ದರಿದ್ರ ವ್ಯವಸ್ಥೆಗೆ ಬಂದಿದೆ ನೋಡಿ ಈ ಸರ್ಕಾರದ ದರಿದ್ರ ಯಾವ ಮಟ್ಟಕ್ಕೆ ಕಾಣ್ತಿದೆ ನೋಡಿ ವಿಧಾನಸೌಧಕ್ಕೆ ಒಂದು ಲೈಟ್ ಇಲ್ಲ ಹ ಒಂದು ಬಾವುಟಗಳು ಕಟ್ಟಿಲ್ಲ ನಾಳೆ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಿದ್ದೀವಿ ಇವ್ರಿಗೆ ಏನಾದ್ರೂ ಮಾನ ಮರ್ಯಾದಿದೆ ಸರ್ಕಾರಕ್ಕೆ ಅಂತ ಇವತ್ತು ಪ್ರಶ್ನೆ ಮಾಡ್ಬೇಕಾಗಿದೆ ಗೌರವ ಎಡ್ಕೊಂತಿದ ಸಿದ್ದರಾಮಯ್ಯ ಎಲ್ರಿ ಕನ್ನಡ ರಾಮಾಯಣವ್ರೇ ಎಲ್ಲಿ ನೋಡಿ ನಿಮ್ ಸರ್ಕಾರ ಯಾವ ಮಟ್ಟಕ್ಕೆ ಇಲ್ಲಿ ನೋಡ್ತಾ ಇದ್ರೆ ನಮಗೆ ಏನೋ ದರಿದ್ರ ಅನ್ಸತ್ತ ಅನಿಸ್ತಾ ಇದೆ ಏನಿದು ನಿಮ್ ವ್ಯವಸ್ಥೆ ವಿಧಾನಸೌಧಕ್ಕೆ ಎಲ್ಲೋ ರೆಡ್ಡು ಲೈಟ್ನ ಬಿಟ್ಟು ಶೃಂಗಾರ ಮಾಡ್ತಿದ್ದಂತ ವಿಧಾನಸೌಧವನ್ನು ಇವತ್ತು ಯಾವುದು ಪಾಳು ಬಿದ್ದಿರೋ ಸೌಧ ನೋಡಿದಾಗ ಅಲ್ರಿ ಕನ್ನಡದ ಬಾವುಟ ಕಟ್ಟಿಲ್ಲ ನಾಳೆ ಎಲ್ಲಾ ಏಳು ಕೋಟಿ ಕನ್ನಡಿಗರು ಆಚರಿಸುವಂತ ಕನ್ನಡ ರಾಜ್ಯೋತ್ಸವವನ್ನು ಯಾರೀ ಸಂಭ್ರಮಿಸ್ಬೇಕಾದಿದ್ದು ನಾವು ಆಗ್ತಂತ ಮತದಿಂದ ಇವತ್ತು ನಾವು ಕಟ್ಟ ಟ್ಯಾಕ್ಸ್ ಇಂದ ಇವತ್ತು ವಿಧಾನಸೌಧದಲ್ಲಿ ಕೂತ್ಕೊಂಡು ದರ್ಬಾರ್ ಮಾಡುವಂತ ಜನ ನೀವು ಇವತ್ತು ನಮ್ಮ ಟ್ಯಾಕ್ಸ್ ಹಣವನ್ನ ಮಾಡಬಾರ್ದು ಕೆಲ್ಸಕ್ಕೆಲ್ಲ ಯೂಸ್ ಮಾಡಿಕೊಂಡು ಅದರ ದುರುಪಯೋಗ ಮಾಡ್ಕೊತೀರಾ ಆದ್ರೆ ಇವತ್ತು ವಿಧಾನಸೌಧವನ್ನ ನಾಳೆ ರಾಜ್ಯೋತ್ಸವ ಇದ್ರೆ ಅದಿನ ದಿವ್ಸ ಲೈಟ್ ಬಿಟ್ಟು ಶೃಂಗಾರ ಮಾಡಿ ಬಾವುಟವನ್ನ ಕಟ್ತಿದಂತವ್ರು ಎಲ್ರಿ ಡಿ ಕೆ ಶಿವಕುಮಾರ್ ಅವ್ರೆ ಬಾಯಿ ಬಿಟ್ರೆ ನಾನು ದೊಡ್ಡ ಕನ್ನಡದ ಅಭಿಮಾನಿ ಅಂತ ಹೇಳ್ಕೊತೀರಾ ಹೆಗಲ ಮೇಲೆ ಕನ್ನಡದ ಶಾಲ್ಗಳು ಹಾಕೋತೀರಾ ಇನ್ಮೇಲೆ ನಾಚಿ ಗೇಡು ನೀವೆಲ್ಲಾರು ಶಾಲ್ ಗಿಲ್ ಹಾಕ್ಬಿಟ್ಟಿರಾ ನೀವು ಮಾನವ ಮರ್ಯಾದಿಲ್ದಿದ್ದಂತ ಸರ್ಕಾರ ನಿಮ್ದು ಎಷ್ಟು ದರಿದ್ರ ವ್ಯವಸ್ಥೆ ಅಂತ ಅನಿಸ್ತಾ ಇದೆ ನೀವು ನೋಡ್ತಾ ಇದ್ರಿ ಈ ಮಟ್ಟಕ್ಕೆ ದರಿದ್ರ ಬಂತ ಕನ್ನಡಿಗರಿಗೆ ನಾವಿಂತಲ್ಲ ಕಣ್ಣಿಂದ ನೋಡ್ಬೇಕ ಪ್ರತಿ ಬಾರಿ ಪ್ರತಿ ಬಾರಿ ಬಣ್ಣ ಬಣ್ಣದ ಲೈಟ್ಗಳನ್ನ ಬಿಟ್ಟು ಬಾವುಟವನ್ನ ಕಟ್ತ ಇದ್ದಂತ ವಿಧಾನಸೌಧವನ್ನು ಇವತ್ತು ನೋಡ್ರೆ ಬಿಕ್ಕೋ ಅನ್ನಿಸ್ತಿದೆಯಲ್ಲ ರೀ ಯಾವುದೋ ಪಾಳ್ ಬಂಗ್ಲೆ ನೋಡಿದ್ರೆ ಅಕ್ಕಿದಲ್ರಿ ನಿಮ್ಗೇನು ಮಾನವ ಮರ್ಯದಿದೆಯಾ ಗೌರವ ಇದೆಯಾ ನಿಮ್ ಸರ್ಕಾರಕ್ಕೆ ಏನಾರು ಬದ್ಧತೆ ಇದೆಯಾ ನಿಮ್ಮಲ್ಲಿ ಏನಾದ್ರು ಕನ್ನಡದ ಪ್ರೇಮ ಪ್ರೀತಿ ಅದೇನೋ ಕನ್ನಡದ ರಾಮಯ್ಯ ಇನ್ ಕನ್ನಡದ ರಾಮಯ್ಯ ಅಲ್ಲ ಇದು ನೋಡಿದ್ರೆ ಕನ್ನಡಿಗರಿಗೆ ಮೋಸ ಮಾಡೋ ರಾಮಯ್ಯ ಅನ್ಸ್ತೈತೆ ಇಲ್ಲಿ ಎದ್ದು ಕಾಣ್ತಾ ಇದೆ ವಿಧಾನಸೌಧವನ್ನು ನೋಡಿದ್ರೆ ಅದು ಸಂಭ್ರಮ ಸಡಗರದಿಂದ ಇರಬೇಕಾದಂತ ವಿಧಾನಸೌಧ ಪಾಳು ಬಿದ್ದ ಬಿಲ್ಡಿಂಗ್ ತರ ಕಾಣ್ತೇದೆ ಇವತ್ತು ನಮ್ಮ ಕಣ್ಣಿಗೆ ನಾಳೆ ಬೆಳಿಗ್ಗೆ ರಾಜ್ಯೋತ್ಸವ ಈಗ ರಾತ್ರಿ ಹನ್ನೊಂದು ಮುಕ್ಕಾಲು ಆಗಕ್ ಬಂದಿದೆ ಇವತ್ತು ಹಿಂದಿನ ದಿನ ಇದಕ್ಕೆ ಬಣ್ಣ ಲೈಟ್ ಅನ್ನ ಹಾಕಿ ಬಾವುಟಗಳನ್ನ ಕಟ್ಟಿ ಎಷ್ಟು ಶೃಂಗಾರವಾಗಿ ಕಾಣ್ತೈತಿ ವಿಧಾನಸೌಧ ಅದು ನೋಡಕ್ಕೆ ಅಂತವನೇ ಬಂದು ಇದು ನೋಡಿದ ತಕ್ಷಣ ಹೊಟ್ಟೆ ಉರಿತೈತಲ್ರಿ ನಿಮ್ ಮಾನವ ಮರ್ಯೋದಿಲ್ವಾ ನಿಮ್ ಸರ್ಕಾರಕ್ಕೆ ಇಂಥ ಸರ್ಕಾರವನ್ನ ಕನ್ನಡಿಗರು ಬೆಂಬಲಿಸ್ಬೇಕಾ ಅನ್ನೋ ಪ್ರಶ್ನೆ ಇವತ್ತು ಏಳು ಕೋಟಿ ಕನ್ನಡಿಗರು ಪ್ರಶ್ನೆ ಮಾಡಬೇಕಾಗಿದೆ ಇವರೆಲ್ಲ ಹೇಳ್ತಂತಲ್ಲ ನಾನು ಡಿ ಜೆ ಕೆ ಕೆಜೆ ಹೇಳಿ ಅಂತ ಮಾನ ಮಾನ್ಗೇಡಿಗಳು ಕೆಲಸ ಮಾಡಿದಂಥವ್ರಿಗೆ ಹೋಗ್ಬಿಟ್ಟು ಸಹಾಯ ಮಾಡಿಕೊಂಡು ಅವ್ರನ್ನ ಬಂಧಮುಕ್ತ ಮಾಡಿ ಹ ಅವ್ರ ಕೇಸ್ಗಳನ್ನ ತೆಗೆದು ಇವತ್ತು ಕನ್ನಡ ಕೇಸಿಗೆ ಕೇಸ್ಗೆ ಯೋಗ್ಯತೆ ಇಲ್ಲಿರೋ ಸರ್ಕಾರ ಕೊಟ್ಟ ಮಾತಿನಂಗೆ ನಡ್ಕೊಳ್ಳಕ್ ಯೋಗ್ಯತೆ ಸರ್ಕಾರ ಕೊಟ್ಟ ಮಾತಿಗೆ ಕೊಟ್ಟ ಮಾತಿನ ಪ್ರಕಾರ ಮಾತಿನ ಪ್ರಕಾರ ಆಗದೆ ಇರುವಂತ ಸರ್ಕಾರ ಭುವನೇಶ್ವರಿ ಪ್ರತಿಮೆನ ಅನಾವರಣ ಮಾಡ್ತಾರೆ ಇದೇ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ನಿಂತ್ಕೊಂಡು ದೊಡಾಯಿ ಬಡಾಯಿ ಕೊಚ್ಕೊಂತಾರೆ ಕನ್ನಡ ಹೋರಾಟಗಾರ ಕೇಸ್ಗಳು ತೆಗಿತೀನಿ ಅಂತ ಇವ್ರಿಗೆ ನಾಚಿಕೆ ಮಾನ ಮರ್ಯೋದಿಲ್ವೇನ್ರಿ ಇವತ್ ಗಂಟಾ ಯಾವ ಕೇಸು ತೆಗ್ದಿಲ್ಲ ಮಾಡಬಾರ್ದು ಮಾಡ್ದಂತ ಮಾಡ್ದ ಪಕ್ಷದ ಕಾರ್ಯಕರ್ತರು ಕೇಸ್ಗಳು ತಗದ್ರು ಇವ್ರಿಗೆ ಯಾವ ನೈತಿಕತೆ ಇದೆ ಕನ್ನಡಿಗರ ಮುಂದೆ ನಿಲ್ಲಿಕೆ ಇವತ್ತು ನೋಡಿದ್ರೆ ವಿಧಾನಸೌಧವನ್ನ ನಮಗೆ ಬಹಳ ನೋವಾಗ್ತದೆ ಮತ್ತು ಶೃಂಗಾರ ಶೃಂಗ ಇಲ್ಲೊಂದು ಭುವನೇಶ್ವರಿ ಪುತ್ಥಳಿ ಇಟ್ಟಿದ್ದಾರೆ ನಾಳೆ ಅದಕ್ಕೆ ಅದಕ್ಕಿನ್ನೇನ್ ಮಾಡ್ತಾರೋ ಗೊತ್ತಿಲ್ಲ ಇವರು ಭುವನೇಶ್ವರಿ ಪುತ್ಥಳಿ ಇಟ್ಟಿದ್ದಾರೆ ಒಂದು ವಿಧಾನಸೌಧಕ್ಕೆ ಬಣ್ಣ ಬಣ್ಣದ ಇದೆ ಅಲಂಕಾರ ಮಾಡಿ ಬಾವುಟಗಳನ್ನ ಕಟ್ಟಿ ಎಷ್ಟು ಚಂದವಾಗಿ ಕಾಣ್ತಾ ಇತ್ತು ಪ್ರತಿ ವರ್ಷ ಇಂದಿನ ದಿನವೇ ಅದು ಶೃಂಗಾರ ಆಗಿರ್ತಾ ಇತ್ತು ಇವತ್ತು ನೋಡಿದ್ರೆ ಪಾಳ್ಬಿತ್ ಬಂಗ್ನೆ ತರ ಕಾಣ್ತಾ ಇದೆ ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ ಅಂತ ಹೇಳಿ